ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಖರೀದಿ ಮಾಡಿದ್ದಾಯ್ತು ಮನೆಗೆ ಬೇಕಾಗಿರುವಂತ. ಹಂಗೆ ನಾನು
ಈ ಅಮ್ಮ ಬರೀ ಸ್ಯಾರಿ ತಗೋ, ಈ ಅಮ್ಮಗೆ ಹೊರಗಡೆ ಡೊಂಗಿ ಬಿಟ್ಕೊಂಡು.
ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ಒಂದ್ ರೌಂಡ್ ಮನೆ ಕೆಲ್ಸ ಎಲ್ಲ ಮುಗಿಸಿ ನಾನು ಹೊರಗಡೆ ಹೋಗೋದಕ್ಕೆ ರೆಡಿ ಆಗಿದ್ದೆ. ಗಂಟೆ ಸುಮಾರು ಹನ್ನೊಂದು ಮುಕ್ಕಾಲಾಗಿತ್ತು. ಎಲ್ಲಿಗೆ ಅಂತಂದ್ರೆ ಅಕ್ಕಿ ಹಿಟ್ಟೆಲ್ಲ ಮಾಡಿಸ್ಕೊಂಡ್ ಬರ್ಬೇಕಿತ್ತು. ಸ್ವಲ್ಪ ಅಕ್ಕಿ ರವಾ, ಅಕ್ಕಿ ಹಿಟ್ಟೆಲ್ಲ ಮಾಡಿಸ್ಕೊಂಡ್ ಬರ್ಬೇಕಿತ್ತು. ಹಂಗಾಗಿ ರೆಡಿಯಾಗಿ ಹೊರಟಿದ್ದೀನಿ. ನಾನಷ್ಟೇ ಅಲ್ಲ, ಅಕ್ಕ ಕೂಡ ಬರ್ತಾ ಇದ್ದಾರೆ. ಅಕ್ಕದು ಕೂಡ ರಾಗಿ ಎಲ್ಲಾನು ಇತ್ತು. ಅಕ್ಕಿ ಹಿಟ್ಟು ಇಬ್ರಿಗೂನು ಸೇರ್ಬಿಟ್ಟು ಆಯ್ತಾ. ಹಂಗೆ ಎ ಆರ್ ಎಮ್ಗೆಲ್ಲ ಹೋಗ್ಬೇಕಿತ್ತು. ಹಂಗಾಗಿ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಅಕ್ಕ ನಾನು ತೂಕ ಮಾಡ್ತೀನಿ ಎಷ್ಟ್ ಕೆಜಿ ಇದೆ ಅಂತ ಹೇಳಿ ಅಂತ ತಗೊಂಡ್ ಹೋದ್ರು ನಂತರ ಚೀಲನ. ನಮ್ಮನೆಯಲ್ಲಿ ಈ ವೇಟ್ ಚೆಕ್ ಮಾಡೋ ಮಷಿನ್ ಇದೆ, ಅದ್ರಲ್ಲೇನೆ ತೂಕ ಮಾಡ್ತೀವಿ ನಾವು. ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಟೆ. ಮನೆ ಹತ್ರ ಒಂದು ಹಾವು ಬಂದಿತ್ತು. ಇವಾಗ ಬಿಸ್ಲಲ್ವಾ, ಇದೇನ್ ದೇವ್ರ ಹಾವಲ್ಲ ಆಯ್ತಾ, ಮತ್ತೆ ನೀವು ಕಾಮೆಂಟ್ ಹಾಕ್ಬೋದು. ಬಿಸ್ಲಿಗೆಲ್ಲ ಇವಾಗ ಹಾವು ಓಡಾಡ್ತಾ ಇರ್ತದೆ ನಮ್ಮನೆ ಕಾಂಪೌಂಡ್ ಅಲ್ಲಿ. ನಾನು ರೆಡಿಯಾಗಿ ನಿಂತಿದ್ದೆ. ನಮ್ಮನೆಯವರು ಕೀ ಮರ್ತೋದೆ ಏನೋ ಅಂತ ಒಳಗಡೆ ಹೋಗಿದ್ರು, ಹಂಗಾಗಿ ಇಲ್ಲೇ ನಿಂತಿದ್ದೆ. ಇವ್ರು ಕಾರ್ ತೆಗಿತೀನಿ, ನೀವಿಬ್ರುನು ನಡ್ಕೊಂಡ್ ಬರ್ರಿ ಅಂತ ಹೇಳಿದ್ರು. ಸರಿ ಅಂತ ನಾವಿಬ್ರುನು ನಡ್ಕೊಂಡ್ ಹೋಗ್ಬಿಟ್ಟು ಕಾರ್ ಹತ್ತಿದ್ದಾಯ್ತು. ಮೊದ್ಲಿಗೆ ಮಿಲ್ ಕಡೆ ಹೋದ್ವಿ. ನಮ್ಮನೆ ಹತ್ರಕ್ಕಿಲ್ಲ, ಸ್ವಲ್ಪ ದೂರನೇ ಹೋಗ್ಬೇಕು. ನಡ್ಕೊಂಡ್ ಹೋಗ್ತೀನಿ ಅಂತಂದ್ರೆ ತುಂಬಾ ಸಮಯ ಬೇಕು. ಹಂಗಾಗಿ ಇವ್ರು ಕರ್ಕೊಂಡ್ ಹೋಗ್ತಾ ಇದ್ದಾರೆ. ಅವ್ರದ್ದು ಕೂಡ ಆನ್ಲೈನ್ ಕೆಲ್ಸಗಳೆಲ್ಲ ಮುಗೀತು. ಹಿಟ್ಟೆಲ್ಲ ಮಾಡಿಸ್ಕೊಂಡ್ ಬಂದ್ವಿ ನಾನು ಮತ್ತೆ ಅಕ್ಕ. ಇವ್ರು ಅಷ್ಟ್ರಲ್ಲಿ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದ್ರು. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಮಾಡ್ಸಿದ್ದಾಯ್ತು. ಅಲ್ಲಿಂದ ಸೀದಾ ಎ ಆರ್ ಎಂ ಗೆ ಬಂದ್ವಿ. ಎ ಆರ್ ಎಂ ಅಲ್ಲಿ ಸುಮಾರಷ್ಟು ನನ್ಗೆ ಗ್ರಾಸರೀಸ್ ಎಲ್ಲ ಬೇಕಿತ್ತು, ಅಕ್ಕಗೂ ಕೂಡ ಬೇಕಿತ್ತು. ಹಂಗಾಗಿ ನಾನ್ ಕೆಲವೊಂದು ಈ ವಸ್ತುಗಳನ್ನ ಲೋಕಲ್ ಶಾಪ್ ಅಲ್ಲಿ ತಗೊಳ್ತೀನಿ, ಕೆಲವೊಂದು ವಸ್ತುನ ನಾನು ಇಲ್ಲಿ ಎ ಆರ್ ಎಂ ಅಲ್ಲೇನೆ ಖರೀದಿ ಮಾಡುವಂತದ್ದು. ಇವತ್ತು ಎಲ್ಲ ಇಲ್ಲೇ ತಗೊಂಡೆ. ಈ ಬೆಲ್ಲ, ಸಕ್ಕರೆ, ಇನ್ನ ಟೂತ್ ಪೇಸ್ಟ್, ಹಂಗೇನೆ ಸೋಪು ಬೇಕಾಗಿತ್ತು. ಬಟ್ಟೆ ಸೋಪು, ಪಾತ್ರೆ ಸೋಪು, ಡವ್ ಸೋಪು, ಇನ್ನ ಡೊಮೆಕ್ಸು ಇಂಥದೆಲ್ಲ ಬೇಕಿತ್ತು. ಬಿಸ್ಕೆಟು ಇವೆಲ್ಲ ಬೇಕಿತ್ತು. ಎಲ್ಲಾನು ಕೂಡ ಖರೀದಿ ಮಾಡಿದ್ದಾಯ್ತು. ಇಲ್ಲೇನೆ ಸುಮಾರು ಹೊತ್ತು ಹೋಯ್ತು ನಮ್ಗೆ. ಅಂದ್ರೆ ಸುಮಾರಷ್ಟು ಗ್ರಾಸರೀಸ್ ಬೇಕಾಗಿತ್ತು. ಹಂಗಾಗಿ
ಇದ್ ಬೇಕಾ ಆರೆಂಜ್ ಟ್ರೀಟ್ ತಗೊಂಡ್ರಿ.
ನಾ ತಗೊಂಡಾಯ್ತು.
ಇವತ್ತಿನ ದಿನ ನಾನು ಲೀಸ್ಟ್ ಮಾಡ್ಕೊಂಡು ಹೋಗಿರ್ಲಿಲ್ಲ. ಹಂಗಾಗಿ ಆದ್ರೂನು ಕೆಲವೊಂದು ವಸ್ತುನ ಬಿಟ್ಬಿಟ್ ಬಂದೆ. ಇನ್ನ ನಮ್ಮ ಮನೆಯವ್ರು ತಂದ್ ಕೊಡ್ತಾರೆ. ಅಲ್ಲಿಂದ ಸೀದಾ ನಾವು ನಾವೆಲ್ಟಿ ಹೋದ್ವಿ. ನಾವೆಲ್ಟಿನಲ್ಲೂ ಕೂಡ ಸ್ವಲ್ಪ ಖರೀದಿ ಮಾಡ್ಲಿಕ್ಕಿತ್ತು. ಇವ್ರು ಗಾಡಿನಲ್ಲೇ ಕುಂತಿದ್ರು ನಾವು ನಾವೆಲ್ಟಿ ಬಜಾರ್ ಹೋದಾಗ. ಇದ್ ಬಂದು ಭಟ್ಕಳ ಸರ್ಕಲ್ ಹತ್ರ ಇರುವಂತದ್ದು ನಾವೆಲ್ಟಿ ಬಜಾರ್ ಬಂದು. ಇಲ್ಲಿ ತುಂಬಾ ಕಡಿಮೆ ಬೆಲೆಗೆ ಮನೆಗೆ ಬೇಕಾಗಿರುವಂತಹ ವಸ್ತುಗಳು ಎಲ್ಲಾನು ಕೂಡ ಸಿಗ್ತದೆ ಆಯ್ತಾ. ಅಲ್ಲಿಂದ ಸೀದಾ ಮನೆಗ್ ಬಂದ್ವಿ. ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೂ ಕೂಡ ಹೋಗ್ಬೇಕಿತ್ತು. ಹೋದ್ರೆ ಮತ್ತೆ ಲೇಟ್ ಆಗ್ತದೆ ಅಂತ ಹೇಳಿ ಸೀದಾ ಮನೆಗ್ ಬಂದ್ವಿ. ಅಕ್ಕಿ ಹಿಟ್ಟೆಲ್ಲ ಕೆಳಗಡೆನೆ ಇಟ್ಟಿದ್ದೆ, ಆಮೇಲೆ ಅಕ್ಕ ಕೊಡ್ತಾರೆ ನನ್ಗೂನು ಕೂಡ. ಇನ್ನ ಬೆಲ್ಲ, ಈ ಚಿರೋಟಿ ರವಾ ಎಲ್ಲ ತಂದಿದ್ದೆ. ಎಲ್ಲ ನೋಡ್ತಾ ಇದ್ದೆ ನಾನು. ಅಲ್ಲೇ ನೋಡ್ಬಿಟ್ಟು ತಗೊಳ್ತೀನಿ ಅಂದ್ರೆ ಎ ಆರ್ ಎಮ್ಗೆ ಹೋದಾಗ ಸ್ವಲ್ಪ ನೋಡಿ ತಗೊಳ್ಬೇಕು. ಅಂದ್ರೆ ಕೆಲವೊಮ್ಮೆ ಪ್ಯಾಕೆಟ್ಗಳು ಒಡ್ದಿರ್ತದೆ ಅಥವಾ ಏನಾದ್ರೂನು ಹಿಂಗೆ ಆ ಗೊತ್ತಾಗ್ತದಲ್ವಾ, ನೋಡ್ಬಿಟ್ಟು ತಗೊಳ್ಬೇಕು. ಏನಾದ್ರೂ ಹುಳ್ಗಳೆಲ್ಲ ಇದ್ರೆ ಗೊತ್ತಾಗ್ತದೆ. ಇನ್ನಲ್ಲಿ ಪಿನೈಲ್ ಬಂದು buy one get one free ಇತ್ತು, ಹಂಗಾಗಿ ಎರಡ್ ಬಾಟಲ್ ತಂದೆ. ಎಂಬತ್ತೆಂಟು ರೂಪಾಯಿ ಒಂದ್ ಬಾಟಲ್, ಒಂದ್ ತಗೊಂಡ್ರೆ ಒಂದ್ ಫ್ರೀ ಆಗಿತ್ತು. ತಂದಿರುವಂತಹ ವಸ್ತು ಎಲ್ಲಾನು ಕೂಡ ಎತ್ತಿಡ್ತಾ ಇದ್ದೀನಿ. ಇಷ್ಟೇ ಇಷ್ಟು ವಸ್ತುಗೆ ಒಂದ್ ಸಾವಿರ ರೂಪಾಯಿ ಆಯ್ತು ಇವತ್ತು. ಇವಾಗೆಲ್ಲ ಮುಂಚೆ ತರ ಅಲ್ಲ, ಅಂದ್ರೆ ಒಂದ್ ಸಾವಿರ ರೂಪಾಯಿಗೆಲ್ಲ ಏನ್ ಜಾಸ್ತಿ ವಸ್ತುಗಳು ಬರೋದಿಲ್ಲ ಆಯ್ತಾ. ಇನ್ನ ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು ಶುಕ್ರವಾರದ್ದು. ಊಟಕ್ಕೆ ಇವತ್ತು ರಸಂ ಮಾಡಿದ್ದೆ, ಹಾಗೆ ಅನ್ನ ಕೂಡ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಆಗಿತ್ತು. ಕೊನೆಯಲ್ಲಿ ನಾನು ಬಾಳೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಂಚ್ಕೊಳ್ಳೋದಕ್ಕೆ ಊಟಕ್ಕೆ. ಈ ಬಾಳೆಕಾಯನ್ನ ಅಕ್ಕ ತಂದಿದ್ರು ಲಾಸ್ಟ್ ಸಂಡೇ ನಮ್ಮನೆಗೆ ಬರುವಾಗ, ಹಂಗೆ ನಾನು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ಇವತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದಿನ ಒಂದ್ ಹಾಕ್ಬಿಟ್ಟು ಸಾರ್ ಮಾಡಿದ್ದೆ. ಸುಮಾರು ಆರ್ ಬಾಳೆಕಾಯಿ ತಂದಿದ್ರು. ಕೆಳಗಡೆ ಅಕ್ಕಗೆ ಮೂರ್ ಕೊಟ್ಟಿದ್ದೆ, ನಾನ್ ಮೂರ್ ಇಟ್ಕೊಂಡಿದ್ದೆ ಬಾಳೆಕಾಯನ್ನ. ಬಾಳೆಕಾಯಿ ಫ್ರೈ ಮಾಡೋದನ್ನ ಮತ್ತೆ ನಾನ್ ಡೀಟೇಲ್ ಆಗಿ ರೆಸಿಪಿ ಶೇರ್ ಮಾಡಿಲ್ಲ. ಒಂದಿಷ್ಟು ಪಾತ್ರೆಗಳಿತ್ತು ಇಲ್ಲಿ, ಫ್ರೈ ಅನ್ನ ಬೇಯೋದಕ್ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳ್ದಿದ್ದಾಯ್ತು. ಊಟಕ್ಕೆ ಬಡಿಸ್ತಾ ಇದ್ದೀನಿ. ಉಪ್ಪು, ಉಪ್ಪಿನಕಾಯಿ, ಹಾಗೇನೆ ಬಾಳೆಕಾಯಿ ಫ್ರೈ, ಅನ್ನ, ರಸಂ, ಕುಡಿಯೋದಕ್ಕೆ ರಾಗಿ ಗಂಜಿ, ಮೊಸರು ಕೂಡ ಇತ್ತು. ಮೊಸರು ಇವತ್ತು ನನ್ಗೆ ಒಬ್ಳಿಗೆನೆ, ಹಂಗಾಗಿ ಸ್ವಲ್ಪನೇ ಸ್ವಲ್ಪ ನೆರವು ಹಾಕ್ಬಿಟ್ಟಿದ್ದೆ ಮೊಸರಿಗೆ. ಸಂಜೆ ಅಕ್ಕ ಹೋಳ್ಗೆ ಕೊಟ್ಬಿಟ್ಟು ಹೋಗಿದ್ರು, ಹೋಳ್ಗೆ ಮಾಡಿದ್ರು, ತುಂಬಾ ಟೇಸ್ಟಿಯಾಗಿ ಆಗಿತ್ತು ಇವತ್ತು ಹೋಳ್ಗೆ. ನಾನು ಹೋಳ್ಗೆ ತಿಂತಾ ಕುಂತಿದ್ದೆ. ಮೊದ್ಲಿಗೆ ಡಬ್ಬದಲ್ಲಿ ಹಾಕಿ ಎತ್ತಿಟ್ಟೆ ಹೋಳ್ಗೆನ. ಇವ್ರು ನಾನು ಆಮೇಲೆ ತಿಂತೀನಿ ಅಂತ ಹೇಳಿದ್ರು, ಹಂಗಾಗಿ ಮೊದ್ಲಿಗೆ ಡಬ್ಬಕ್ ಹಾಕಿ ಎತ್ತಿಟ್ಕೊಂಡು ನಾನ್ ಒಂದ್ ಹೋಳ್ಗೆ ತಿಂದೆ. ತುಂಬಾ ಟೇಸ್ಟಿಯಾಗಿ ಆಗಿತ್ತು ಇವತ್ತಿನ ದಿನ. ಅಕ್ಕ ಕೇಳ್ಬೇಕು ನಾಳೆ ಹೆಂಗ್ ಮಾಡಿದ್ರಿ ಅಂತ, ತುಂಬಾ ಮೆತ್ತಗಾಗಿತ್ತು ಹಂಗಾಗಿ. ಅಷ್ಟ್ರಲ್ಲಿ ಪಾಪು ಕೂಡ ಬಂದಿದ್ದ, ಕರಿತಾ ಇದ್ದ ನನ್ಗೇನೋ ಹೇಳ್ಬಿಟ್ಟು. ಹಂಗೆ ಪಾಪು ಬಂದ. ನಾನ್ ತಿನ್ಕೊಂಡ್ ಬಂದಿದ್ದೀನಿ ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದ. ಅವನಿಗೆ ಏನಂತಂದ್ರೆ ಬಂದಿದ ತಕ್ಷಣ ಅವನ ಜೊತೆ ಮಾತಾಡ್ಬೇಕು ಸ್ವಲ್ಪ ಹೊತ್ತು. ಹಂಗೆ ಒಂದು ಮಿಲ್ಕಿ ಬಾರ್ ತಿನ್ಕೊಂಡು ಕೆಳಗಡೆ ಹೋದ ಪಾಪು. ಅಲ್ಲಿ ಮೆಟ್ಲ ಮೇಲೆ ನಿಂತ್ಕೊಂಡು ಆಟ ಆಡ್ತಾ ಇದ್ದ. ಅಲ್ಲಿ ಮಾವ ಅವ್ರಿದ್ರು. ನಾನು ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿಡೋಣ ಅಂತ ಬಂದೆ. ಮತ್ತೆ ಮೇಲ್ಗಡೆ ಬಂದ, ಏನೋ ಸ್ಟೋರಿ ಹೇಳ್ತಾ ಇದ್ದ ಪಾಪು. ಪಾಪು ಮನೆಯಲ್ಲಿದ್ರೆ ನನ್ಗೆ ಬೇಜಾರ್ ಬರೋದೇ ಇಲ್ಲ. ಅಷ್ಟಷ್ಟೊತ್ತಿಗೆ ಮೇಲ್ಗಡೆ ಬಂದು ಏನಾದ್ರೂ ಸ್ಟೋರಿ ಎಲ್ಲ ಹೇಳ್ತಿರ್ತಾನೆ. ಮತ್ತೆ ವಾಪಸ್ ಕೆಳಗಡೆ ಹೋದ, ಬರ್ತಾ ಇರ್ತಾನೆ ಹೋಗ್ತಾ ಇರ್ತಾನೆ. ಈ ತರ ಕೆಲವೊಂದಿನ ಕೂತ್ಕೊಂಡು ಆಟ ಆಡ್ತಾನೆ. ಮತ್ತೆ ಬಂದಿದ್ದ ನಂತರ ಮೊದ್ಲಿಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಹಂಗೆ ವಿಜಯತೆ ಬ್ಲೌಸ್ ಎಲ್ಲ ಕೊಟ್ಟಿದ್ರು ಕೈ ಹೊಲಿಗೆ ಮಾಡ್ಬೇಕು ಅಂತ. ಹಾಗೆ ಸ್ವಲ್ಪ ಹೊತ್ತು ಕಮೆಂಟ್ಸ್ ಎಲ್ಲ ಏನ್ ಬಂದಿದೆ ಅಂತ ನೋಡಿ ರಿಪ್ಲೈ ಹಾಕಿದ್ದಾಯ್ತು. ವಿಜಯತೆ ಸೀರೆ ಬ್ಲೌಸ್ ಎಲ್ಲ ಕೊಟ್ಟಿದ್ರು, ಕೈ ಹೊಲಿಗೆ ಮಾಡ್ತಾ ಟಿವಿ ನೋಡ್ತಾ ಇದ್ದೀನಿ. ಕೆಲವೊಂದಿನ ಯಾವ್ದಾದ್ರು ಒಂದ್ ಧಾರಾವಾಹಿ ನೋಡ್ತೀನಿ, ಕೆಲವೊಂದಿನ ನೋಡೋದಿಲ್ಲ. ಈ ತರ ಎಲ್ಲಾ ದಿನನೂ ನೋಡ್ತೀನಿ, ನೋಡ್ಲೇಬೇಕು ಆತರ ಏನಿಲ್ಲ ನಂದು. ಒಂದ್ ಟೈಮ್ ಸಿಕ್ಕಾಗ ಈ ತರ ಏನಾದ್ರು ಕೆಲ್ಸ ಮಾಡ್ತಾ ಇದ್ರೆ ಧಾರಾವಾಹಿ ನೋಡ್ಕೊಂಡು ಕೆಲ್ಸ ಮಾಡ್ತೀನಿ.
ಇವತ್ತು ಶುಕ್ರವಾರ ರಾತ್ರಿ ಒಂಬತ್ತು ಮುಕ್ಕಾಲು. ಈ ವ್ಲಾಗನ್ನ ಎಂಡ್ ಮಾಡೋಣ ಅಂತ ಬಂದೆ ಆಯ್ತಾ. ಇವತ್ತೇನು ಜಾಸ್ತಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಇವತ್ತೆಲ್ಲ ಸ್ವಲ್ಪ ಗಡ್ಬಿಡಿನಲ್ಲೇ ಹೋಯ್ತು ನನ್ಗೆ ದಿನ.
ಇನ್ನ ಒಂದು ನನ್ನ ರೆಗ್ಯುಲರ್ ವ್ಯೂವರ್ಸ್ ಒಬ್ರು ನನಗೆ ಹೇಳ್ತಾ ಇದ್ರು, ನನ್ನ ಪ್ರತಿ ವಿಡಿಯೋನು ನೋಡಿ ಅವರು ಕಾಮೆಂಟ್ ಹಾಕ್ತಾರೆ ಆಯ್ತಾ. ಚಂದನ ಅಂತ ಇದೆ I D ಅಂತ ಅನ್ಕೊಂಡಿದೀನಿ, ನಾನು ಮರ್ತೋದೆ, ಸ್ಕ್ರೀನ್ ಶಾಟ್ ತಗೊಂಡಿದ್ರೆ ನನಗೆ ಗೊತ್ತಾಗ್ತಾ ಇತ್ತು. ಯಾಕೆ ವಿದ್ಯಾ ಅವರೇ ಹತ್ತು ರೂಪಾಯಿಗೋಸ್ಕರ ಅಷ್ಟೊಂದು ಕಷ್ಟಪಡ್ತೀರಿ ಅಂತ ಹೇಳ್ತಾ ಇದ್ರು. ಅಂದ್ರೆ ನಾನು ಈ ಬ್ಲೌಸಿಗೆಲ್ಲ ಹುಕ್ಕ ಕಾಜ್ ಮಾಡ್ತೀನಿ ಅಲ್ವಾ, ಅದನ್ನ ನೋಡ್ಬಿಟ್ಟು ಇವತ್ತಿನ ವಿಡಿಯೋಗೆ ನನ್ಗೆ ಕಾಮೆಂಟ್ ಹಾಕಿದ್ದಾರೆ, ಯಾಕೆ ಅಷ್ಟೊಂದು ಕಷ್ಟಪಡ್ತೀರಿ ಅಂತ. ಕೆಲವೊಂದಿನ ನನಗೂನು ಕೂಡ ಹಂಗೆ ಅನಿಸ್ತದೆ ಆಯ್ತಾ, ಇಷ್ಟೊಂದು ಕಷ್ಟ ಪಡ್ಬೇಕಾ ಅಂತ ನನಗೂನು ಕೂಡ ಕೆಲವೊಂದಿನ ಕ್ವಶನ್ ಮಾರ್ಕ್ ಬರೋದುಂಟು. ಇತ್ತೀಚೆಗೆ ನನಗೆ ತುಂಬಾ ಸ್ಟ್ರೆಸ್ ಅಂತ ಅನಿಸ್ತದೆ ಸ್ನೇಹಿತರೆ. ಹ್ಮ್ ಕೆಲವೊಂದಿನ ಏಳು ಎಂಟು ಅಂದ್ರೆ ಸೀರೆ ಬ್ಲೌಸು ಎಲ್ಲನೂ ಕೂಡ ಕೊಡ್ತಾರೆ ವಿಜಯತೆ, ಹಾಗಾಗಿ ಎಲ್ಲ ದಿನನೂ ಆಗೋದಿಲ್ಲ. ಕೆಲವೊಂದಿನ ನನಗೂ ಕೂಡ ತುಂಬಾ ಸುಸ್ತು ಅಂತ ಅನಿಸ್ತದೆ, ತುಂಬಾ ಬ್ಯಾಕ್ ಪೇನ್ ಅಂತ ಅನಿಸ್ತದೆ. ರೀಸನ್ ಏನಂತಂದ್ರೆ ನನಗೆ ಪಿ ಸಿ ಓ ಎಸ್ ಇರೋದ್ರಿಂದ ತುಂಬಾ ಹೊತ್ತು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ನನಗೆ ಬೆನ್ನು ನೋವೆಲ್ಲ ಬರ್ತದೆ. ಹ್ಮ್ ಒಂದೇ ಜಾಗದಲ್ಲಿ ಕುಂತು ಕುಂತು ಅಂದ್ರೆ ನಾವು ಹಿಂಗ್ ಕುತ್ಕೊಂಡು ಕೈ ಹೊಲಿಗೆ ಮಾಡ್ತಾ ಇರ್ತೀವಿ ಅಲ್ವಾ, ಫುಲ್ ಇಲ್ಲೆಲ್ಲಾನು ನೋವು ಬರ್ತದೆ. ನೋಡ್ಬೇಕು, ಇನ್ನ ಒಂದು ಸ್ವಲ್ಪ ದಿನ ಮಾಡ್ಬಿಟ್ಟು ಬಿಟ್ಬಿಡೋಣ ಅಂತ ಅನ್ಕೊಂಡಿದೀನಿ. ಆ, ನನ್ಗೆ ಕೆಲ್ಸಗಳಿರ್ತದೆ, ಇಲ್ಲ ಅಂತ ಅಲ್ಲ, ಹಿಂಗೆ ಬೇಜಾರು ಸಂಜೆ ಎಲ್ಲಾನು ಅಂತ ಅನ್ಕೊಂಡು ತಗೊಳ್ತಾ ಇದ್ದೆ. ಇನ್ನ ಒಂದೇನಂತಂದ್ರೆ ನನ್ಗೆಲ್ಲಾದ್ರೂ ಒಂದಿನ ಔಟ್ ಸೈಡ್ ಹೋಗ್ಬೇಕು ಹೋಗ್ಬೇಕಾಗ್ತದೆ, ಅವರಿಗೆ ಅವತ್ತಿನ ದಿನ ಅರ್ಜೆಂಟ್ ಇರ್ತದೆ, ಈ ತರ ಎಲ್ಲಾನು ಆಗ್ತದೆ. ಹಂಗಾಗಿ ಸಾಕು ಅಂತ ಅನ್ಕೊಂಡಿದೀನಿ, ನೋಡ್ಬೇಕು ಸ್ನೇಹಿತರೆ. ಹ್ಮ್ ನೀವು ಕಾಮೆಂಟ್ ಹಾಕಿದ್ರಿ ಅಲ್ವಾ ತುಂಬಾ ಪ್ರೀತಿಯಿಂದ, ಹಂಗಾಗಿ ಹೇಳ್ತಾ ಇರೋದು. ನೋಡ್ಬೇಕು, ಒಂದು ಸ್ವಲ್ಪ ದಿನ ಮಾಡ್ಬಿಟ್ಟು ಬಿಟ್ ಬಿಟ್ಬಿಡ್ತೀನಿ. ರೀಸನ್ ಏನಂದ್ರೆ ಮತ್ತೆ ಇವಾಗ ಇನ್ನ ಸೀಸನ್ ಸ್ಟಾರ್ಟ್ ಆಗ್ತದೆ, ಮದ್ವೆ ಸೀಸನ್, ಆವಾಗೆಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಬರ್ತದೆ, ಆ, ಆಗೋದಿಲ್ಲ <laughs> ಕುತ್ಕೊಂಡು ತುಂಬಾ ಹೊತ್ತು ಒಂದೇ ಜಾಗದಲ್ಲಿ ಕುತ್ಕೊಂಡು ಅಷ್ಟೊಂದು ಕೆಲಸ ಮಾಡೋದಕ್ಕೆ. ಹ್ಮ್ ಇನ್ನ ಒಂದೇನಂತಂದ್ರೆ ವ್ಯೂವರ್ಸ್ ಒಬ್ರು ನನ್ಗೆ ಕಾಮೆಂಟ್ ಹಾಕಿದ್ರು ಇವತ್ತಿನ ದಿನ, ಇನ್ನ ಒಂದ್ ಕಾಮೆಂಟ್ ಬಂದಿತ್ತು ಆಯ್ತಾ. ನಾನು ಮಾತಾಡಬಾರ್ದು ಅಂತ ಅನ್ಕೊಂಡೆ, ಒಂದು ಚಿಕ್ಕ ಕ್ಲಾರಿಟಿ ಕೊಡ್ತೀನಿ. ಇವರು ಮೆಸೇಜ್ ಹಾಕಿದ್ದಾರೆ, ಈ ಅಮ್ಮ ಬರೀ ಸಾರಿ ತಗೊಂಡೆ ಡ್ರೆಸ್ ತಗೊಂಡೆ ಇದೇ ಈ ವಿಡಿಯೋ, ಯಪ್ಪ ಈ ಜನಗಳಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ನೀತಾ ಅಂಬಾನಿ ಟೀಗೆ ಅಮೌಂಟ್ ಎಷ್ಟು ಖರ್ಚು ಮಾಡ್ತಾರೆ ಅಂತ ಗೊತ್ತಿಲ್ಲ, ಈ ಅಮ್ಮಗೆ ಹೊರಗಡೆ ದುಡಿದ್ರೆ ಗೊತ್ತಾಗತ್ತೆ, ಮನೇಲಿ ಇದ್ದು ಹೀಗೆಲ್ಲ ಇಲ್ಲಿ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿ ಬರ್ದಿಲ್ಲ, ಡಂಗ್ ಬಿಟ್ಕೊಂಡು ಇರ್ತಾರೆ ಅಂತ, ಅಂದ್ರೆ ಅವರ ಪ್ರಕಾರ ಡೊಂಗಿ ಬಿಟ್ಕೊಂಡಿರ್ತಾರೆ ಆ ತರ ಏನೋ ಹೇಳಿರ್ಬೋದು, ನನಗ್ ಗೊತ್ತಿಲ್ಲ. ಈ ತರ ಕಾಮೆಂಟ್ ಹಾಕಿದ್ದಾರೆ. ಹ್ಮ್ ನಮಗೂ ಕೂಡ ಅಲ್ಪ ಸ್ವಲ್ಪ ಗೊತ್ತು ಆಯ್ತಾ. ಹೈಫೈ ಲೈಫ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇರೋರು ಒಂದು ಟೀ ಬೆಲೆಗೆ ಎಷ್ಟು ಖರ್ಚು ಮಾಡ್ತಾರೆ ಅವೆಲ್ಲಾನು ಕೂಡ ನಮಗೂ ಗೊತ್ತು. ನಾನು ಮಾತಾಡುವಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದೆ, ಏನಂತಂದ್ರೆ ಅಲ್ಲಿ ನಾನು ಕರೆಕ್ಷನ್ ಮಾಡ್ತೀನಿ ಇವಾಗ.
ಏನಂತಂದ್ರೆ ನೀತಾ ಅಂಬಾನಿ ಅವರು ಹಾಕಿರುವಂತಹ ಸೀರೆ ಬೆಲೆ ಒಂದು ಲಕ್ಷ ಇರ್ಬೋದು, ಒಂದೂವರೆ ಇರ್ಬೋದು, ಎರಡು ಇರ್ಬೋದು. ನಾನ್ ಹೇಳಿರೋದು ಏನಂತಂದ್ರೆ ಅವ್ರು ಹಾಕಿರೋ ತರಹ ಅಂದ್ರೆ ಅದ್ರಲ್ಲೇ ತುಂಬಾ ಕಡಿಮೆ ಬೆಲೆಗೂ ಕೂಡ ಮೀಶೋನಲ್ಲಿ ಸೀರೆ ಸೇಲ್ ಮಾಡ್ತಾರೆ. ಅವ್ರದ್ದು ಫೋಟೋ ಹಾಕ್ಬಿಟ್ಟು ಈ ಗೋಲ್ಡನ್ ಕಲರ್ ಸೀರೆನ,
ಅವ್ರು ಹಾಕಿರೋ ಸೀರೆ ಥರನೇ ಸೇಮ್ ಟು ಸೇಮ್ ಇದೆ ಅಂತ.
ಹಾ ಆದ್ರೆ ಅವ್ರು ಹಾಕಿರೋ ಸೀರೆ ಬೆಲೆ ಜಾಸ್ತಿ ಇರಬಹುದು, ಬಟ್ ಗೋಲ್ಡನ್ ಕಲರ್ ಸೀರೆ ಅಂತ ಇವಾಗ ಟ್ರೆಂಡ್ ಅಲ್ಲಿ ನಡೀತಾ ಇದೆ. ಹಂಗಾಗಿ ನಾನು ಹೇಳಿದ್ದು ಹೊರಗಡೆ ಹೋಗಿ ದುಡಿದ್ರೆ ಮಾತ್ರ ಗೊತ್ತಾಗ್ತದೆ ಅಂದ್ರೆ ಅಲ್ವಾ. ಇವಾಗೆಲ್ಲಾನು ಹೊರಗಡೆ ಹೋಗೇನೆ ದುಡಿಬೇಕಂತೇನಿಲ್ಲ, ಮನೆಯಲ್ಲೂ ಕುತ್ಕೊಂಡು ದುಡಿಬಹುದು. ನಿಮ್ ಪ್ರಕಾರ ನಾವೇನು ಮಾಡ್ತಾ ಇಲ್ಲ, ಬರೇ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಸೀರೆ ತಂದೆ ಅಂತ ವಿಡಿಯೋ ಮಾಡ್ತೀನಿ ಅಂತ ನೀವ್ ಅನ್ಕೊಂಡಿದ್ದೀರಿ. ನೀವ್ ಹಾಗೆ ಅನ್ಕೊಳ್ಳಿ, ನನ್ಗೇನು ಬೇಜಾರಿಲ್ಲ ಅದ್ರಲ್ಲಿ. ಇನ್ನ ಒಂದೇನಂತಂದ್ರೆ ನೀವ್ ಹೇಳೋ ರೀತಿನ ತುಂಬಾ ಚಂದವಾಗಿ ಹೇಳ್ಬಹುದಿತ್ತಲ್ವಾ, ಈ ಅಮ್ಮ ಹಂಗೆ ಹಿಂಗೆ ಅನ್ನೋ ಬದಲು ಹ್ಮ್ ಹಂಗಲ್ಲ ವಿದ್ಯಾ ಅವರೇ ಹಿಂಗೆ ಅಂತ ನೀವು ಕಮೆಂಟ್ ಮಾಡ್ಬಹುದಿತ್ತಲ್ವಾ. ಇನ್ನ ಒಂದು, ನೀವು ಬರೇ ಸೀರೆ ತಂದೆ ಡ್ರೆಸ್ ತಂದೆ ಅಂತ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತೀರಿ ಅಲ್ವಾ. ನಿಮ್ಗೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ. ಇವಾಗೆಲ್ಲ ಆನ್ಲೈನ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಎಲ್ಲ ಸೀರೆ ಸೇಲ್ ಮಾಡ್ತಾರಲ್ವಾ, ಅವರಿಗೂ ಕೂಡ ಪ್ರಾಫಿಟ್ ಬೇಕು ಅಂತಾನೆ ಮಾಡ್ತಾರೆ. ಯಾರೂನು ಕೂಡ ಸುಮ್ನೆ ನಿಮ್ಗೆ ತಂದು ಹಿಂಗೆ ಕೊಡೋದಿಲ್ಲ, ಅದ್ರ ಮೇಲೂ ಅವ್ರು ಮಾರ್ಜಿನ್ ಇಟ್ಕೊಳ್ತಾರೆ. ನೀವು ಅದನ್ನ ತಿಳ್ಕೊಳ್ಬೇಕು. ಇವಾಗ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ, ನನಗೂ ಕೂಡ ಕೆಲವೊಂದು ಬ್ರ್ಯಾಂಡ್ಗಳು ಕೊಲೊಬ್ರೇಟ್ ಆಗ್ತದೆ, ಈ ತರ ಎಲ್ಲ ನಾನ್ ಮಾಡ್ತೀನಿ. ನನ್ಗೂ ಕೂಡ ಸ್ವಲ್ಪ ಇನ್ಕಮ್ ಬೇಕು, ಆದಾಯ ಅಂದ್ರೆ ಈ ತರ ಮೈಂಡ್ ಇಟ್ಕೊಂಡು ನಾನ್ ಮಾಡ್ತೀನಿ. ನಾನ್ ತೋರ್ಸ್ದೆ ಅಂತ ಮಾತ್ರಕ್ಕೆ ನೀವು ತಗೊಳ್ಳೇಬೇಕು, ತಗೊಳ್ಳಿ ಅಂತ ಹೇಳ್ಬಿಟ್ಟೆ ನಾನು ಹೇಳೋದಿಲ್ಲ ಅಲ್ವಾ. ನಿಮ್ಗೆ ಈ ಆನ್ಲೈನ್ ಈ ಮೀಶೋ ಆಗಿರ್ಬಹುದು, ಅಮೆಝಾನ್, ಫ್ಲಿಪ್ಕಾರ್ಟ್, ಇನ್ನ ಮಿಂತ್ರಾ, ಇಂತಹ ಬ್ರ್ಯಾಂಡ್ಗಳಲ್ಲಿ ನೀವು ಬಟ್ಟೆ ತಗೊಂಡ್ರೆ ನಿಮ್ಗೆ ಬೇಡ ಅಂತಂದಲ್ಲಿ ನೀವು ಎಕ್ಸ್ಚೇಂಜ್ ಕೂಡ ಹಾಕೊಳ್ಬಹುದು. ಬೇಡ ಅಂತಂದಲ್ಲಿ ರಿಟರ್ನ್ ಕೊಟ್ರು ನಿಮ್ಗೆ ಅಕೌಂಟಿಗೆ ದುಡ್ಡು ಬರ್ತದೆ, ಮೋಸ ಏನಿಲ್ಲ ಅಲ್ವಾ. ಈ ತರ ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಿತ್ತು. ಏನಾದ್ರೂ ತಪ್ಪು ಕಂಡು ಹಿಡಿತಾನೆ ಇರ್ತಾರೆ. ನಾನು ಹೇಳ್ದಲ್ವಾ, ನಾನು ಅಲ್ಲಿ ಒಂದು ಮಾತಾಡೋಲ್ಲಿ ಸ್ವಲ್ಪ ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೆ, ನನ್ನ ನನ್ನ ತಪ್ಪನ್ನ ನಾನು ಒಪ್ಕೊಂಡಿದ್ದೀನಿ. ನಾನು ಆಲ್ರೆಡಿ ಹೇಳಿದ್ದೆ ನಿಮ್ಗೆ ಅದು ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಸೀರೆ ಅಂತ ಹೇಳ್ಬಿಟ್ಟು.
ಇಂಥವ್ರಿಗೆಲ್ಲ ಶ್ರೀಮಂತರು ಮಾಡೋ ವಿಡಿಯೋಸ್ ಕಾಣೋದಿಲ್ಲ, ನಾವು ಬಡವ್ರು ಮಾಡುವಂಥ ವಿಡಿಯೋಸೇ ಎದ್ದೆದ್ದು ಕಾಣಿಸ್ತದೆ.
ಹ್ಮ್ ಹ್ಮ್
ಅವ್ರೇನು ತಂದೆ ಇತ್ತಂದೆ ಅತ್ತಂದೆ ಅಂತೇಳಿ ತೋರ್ಸೋದು ಇವ್ರಿಗೆ ಚಲೋ ಅನಿಸ್ತದೆ.
ಹ್ಮ್ ಹೌದು.
ನಾವು ಏನಾದ್ರು ಒಂದು ತಂದು ತೋರಿಸಿದ್ರೆ
ಅಂದ್ರೆ ಏನಂತಂದ್ರೆ ಜನಗಳೇನೆ ಅಂದ್ರೆ ಬಡವರನ್ನ ಬೆಳೆಯೋದಕ್ ಬಿಡೋದೇ ಇಲ್ಲ. ಈ ತರ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು, ನಾವು ಕೂಡ ಎಲ್ಲರ ತರ ಲೈಫನ್ನ ಲೀಡ್ ಮಾಡ್ಬೇಕು, ಒಂದ್ ಹಂತಕ್ಕೆ ಹೋಗ್ಬೇಕು ಅಂತೆಲ್ಲ ನಾವು ಏನ್ ಕಷ್ಟಪಡ್ತೀವಿ ಅಲ್ವಾ. ಅಂದ್ರೆ ಅದೆಲ್ಲ ಕಾಣಿಸೋದೇ ಇಲ್ಲ ಜನಕ್ಕೆ ಈ ತರ. ನಾನು ಕೂಡ ಎಲ್ಲರ ಹಾಗೇನೆ, ನೀವು ತುಂಬಾ ಜನ ಸಜೆಸ್ಟ್ ಮಾಡಿದ್ರಿ ಬಿಸ್ನೆಸ್ ಮಾಡಿ ವಿದ್ಯಾ ಅವರೇ ಹಂಗೆ ಹಿಂಗೆ ಅಂತ ಮಾಡ್ಬೋದಿತ್ತು, ನಾನು ಯಾಕೆ ಮಾಡಿಲ್ಲ ಗೊತ್ತಾ? ಮತ್ತೆ ನೀವು ಅಂದ್ರೆ ತುಂಬಾ ಜನಕ್ಕೆ ಮನೆಗೆ ಹೋಗಿ ತಲುಪಿದ ಮೇಲೆ ಅನ್ಸಿರ್ತದೆ ಬಟ್ಟೆ ಕ್ವಾಲಿಟಿ ಸರಿಯಾಗಿಲ್ಲ ಹಂಗೆ ಹಿಂಗೆ ಅಂತ. ಆವಾಗೆಲ್ಲ ಆನ್ಲೈನ್ ಸೇಲ್ ಮಾಡೋರು ಯಾರೂ ಕೂಡ ರಿಟರ್ನ್ ತಗೊಂಡು ನಿಮ್ಗೆ ದುಡ್ಡು ವಾಪಸ್ ಕೊಡೋದಿಲ್ಲ, ಈ ತರ ಎಲ್ಲಾನು ಕೂಡ ಇರ್ತದೆ ಸ್ನೇಹಿತರೆ. ನಾನು ಯಾವತ್ತೂ ಕೂಡ ಅಂದ್ರೆ ಒಬ್ರಿಗೆ ಮೋಸ ಆಗ್ಬಾರ್ದು, ನಾವು ನಾವೇನ್ ಕೆಲಸ ಮಾಡ್ತೀವಿ ಅದು ನ್ಯಾಯವಾಗಿರ್ಬೇಕು. ನಾನು ಈ ತರಹ ವಿಚಾರ ಮಾಡುವಂತವಳು, ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಅಂದ್ರೆ ನಾನೇನ್ ಇವಾಗ ಈ ಆನ್ಲೈನ್ ವಿಡಿಯೋ ವಿಡಿಯೋಸ್ ಎಲ್ಲ ಮಾಡ್ತೀನಿ ಅಲ್ವಾ, ನಿಮ್ಗೆ ಈಸಿ ರಿಟರ್ನ್ಸ್ ಆಪ್ಷನ್ ಕೂಡ ಇರ್ತದೆ ಅಲ್ಲಿ. ಬೇಡ ಅಂತಂದಲ್ಲಿ ನಿಮ್ಗೆ ದುಡ್ಡು ಕೂಡ ಸಿಗ್ತದೆ, ಅಕೌಂಟಿಗೆ ಬರ್ತದೆ. ಮತ್ತೆ ಎಕ್ಸ್ಚೇಂಜ್ ಅಂತ ನೀವು ಬೇರೆ ಬಟ್ಟೆ ತಗೊಳ್ಳೇಬೇಕು ಆ ತರ ಏನು ಕೂಡ ಇರೋದಿಲ್ಲ.
ಡೈರೆಕ್ಟ್ ಸೀರೆ ಸೇಲ್ ಮಾಡೋದು ಸೇಲ್ ಮಾಡ್ತಾರಲ್ಲ, ಅದರಲ್ಲಿ ಇನ್ನೂರು ಮುನ್ನೂರು ರೂಪಾಯಿ ಲಾಭ ಇರ್ತದೆ ಒಂದು ಸೀರೆ ಮೇಲೆ.
ಹ್ಮ್ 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 ನನ್ಗೆ ಹ್ಮ್ ಹ್ಮ್ ಹಾ ನನ್ಗೇನ್ ಖಂಡಿತ ಹತ್ ಮುನ್ನೂರು ರೂಪಾಯಿ ಒಂದೊಂದು ಸೀರೆ ಮೇಲೆ ಆ ಥರ ಎಲ್ಲ ನನ್ಗೆ ಪ್ರಾಫಿಟ್ ಸಿಗೋದಿಲ್ಲ, ತುಂಬಾ ಕಡಿಮೆನೆ ಸಿಗುವಂತದ್ದು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಷ್ಟಿಷ್ಟೇನೆ ಸಿಗುವಂತದ್ದು.
ನಮ್ಗಷ್ಟೆಲ್ಲ ಲಾಭ ಇರೋದಿಲ್ಲ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಭ ಇರ್ತದೆ ಅಷ್ಟೇ.
ನಾನು ಇಲ್ಲಿ ಬರೀ ಯೂಟ್ಯೂಬಿಗೋಸ್ಕರ ಅಂತ ತರ್ಸೋದಲ್ಲ, ನನ್ನ ಇನ್ಸ್ಟಾಗ್ರಾಮ್ಗೋಸ್ಕರ ಅಂತ ನಾನು ತರ್ಸೋದು. ಕೆಲವೊಂದು ಬಟ್ಟೆನ ನಾನು ಇಲ್ಲಿನೂ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುವಂತದ್ದು ಇಷ್ಟ ಆದಂತಹ ಬಟ್ಟೆನ ನಾನು ತೋರಿಸ್ತೀನಿ ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ ಸ್ನೇಹಿತರೆ. ರೆಗ್ಯುಲರ್ ವ್ಯೂವರ್ಸ್ ಯಾರು ಕೂಡ ನನ್ಗೆ ಈ ತರ ಕಮೆಂಟ್ ಹಾಕಿಲ್ಲ, ಇವ್ರು ಒಬ್ರೇನೆ. ನಾನು ಯಾವತ್ತೂ ಕೂಡ ಇವ್ರ ಐ ಡಿಯಿಂದ ಮೆಸೇಜ್ ಅನ್ನ ನೋಡಿಲ್ಲ. ಇವರು ನನ್ನ ಪ್ರಕಾರ ರೆಗ್ಯುಲರ್ ವ್ಯೂವರ್ಸ್ ಅಲ್ಲ ಅಂತ ಅನ್ಕೊಂಡಿದ್ದೀನಿ. ಹ್ಮ್ ಇಷ್ಟ ಹೇಳ್ತಾ ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.